ಹಿಡಿದುದ ಬಿಡದಿದ್ದರೆ ಕಡೆಗೆ ಚಾಚುವ, ಇಲ್ಲದಿದ್ದರೆ ನಡುನೀರಲುದ್ದುವ ನಾಡು ಎಂಬ ಕೂಡಲ ಸಂಗಮದೇವ ಅಂತೇಳಿ ಅಮೆರಿಕದ ಅಧ್ಯಕ್ಷರು ಟ್ವೀಟ್ ಮಾಡಿದ ತಕ್ಷಣ ತಾವು ಯುದ್ಧ ನಿಲ್ಲಿಸಿದೆಯಲ್ಲ, ಒಂದು ತಪ್ಪು ನಿರ್ಣಯ. ನಮ್ಮ ತಾಯಂದ್ರ ಸಹೋದರರ ಸಿಂಧೂರಳಿಸಿದಂತ ಆ ಎಲ್ಲ ದುರಾತ್ಮರನ್ನು ಕೂಡ ಎಡೆಮುರಿ ಕಟ್ತೀವಿ ಅಂತಕ್ಕಂಥ ಆ ಪಾಕಿಸ್ತಾನ ಇವತ್ತೂ ಕೂಡ ಭಯೋತ್ಪಾದನೆಗೆ ಬೆಂಬಲ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಕ್ರಮ ವಹಿಸಿಲ್ಲ. ಎಲ್ಲ ವೀಕ್ಷಕ ಬಂಧುಗಳಿಗೆ, ಶರಣ ಬಂಧುಗಳಿಗೆ ಟುಡೇ ಐಸಿರಿಯ ಮುಖೇನ ನಮ್ಮ ಈ ಬಸವ ಜಯಂತಿಯ ವಿಶೇಷವಾದಂಥ ಪ್ರವಚನ ಮಾಲಿಕೆಯಲ್ಲಿ ಆಸಕ್ತಿಯಿಂದ ನೋಡ್ತಾ ಇದ್ದೀರಾ, ನಾವು ಮಾತಾಡ್ತಾ ಇದ್ದೀವಿ. ಒಂದು ಸದಭಿಪ್ರಾಯದ ಮ್ಯೂಚುವಲ್ ಎಕ್ಸ್ಚೇಂಜ್, ಪರಸ್ಪರ ವಿನಿಮಯ ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅನೇಕ ಸಲಹೆಗಳು ವೀಕ್ಷಕರಿಂದಲೂ ಬಂದಿದ್ದಾವೆ, ಪ್ರಶಂಸೆಗಳು ಬಂದಿದ್ದಾವೆ. ಎಲ್ಲವನ್ನೂ ಕೂಡ ಸ್ವೀಕಾರ ಮಾಡ್ತಾ ಮಾಡ್ತಾ ಇವತ್ತು ನಾನು ಪ್ರಸ್ತುತ ಸಂದರ್ಭಕ್ಕೆ ಅನ್ವಯವಾಗ್ತಕ್ಕಂಥ ವಿಚಾರಗಳನ್ನೇ ತಮ್ಮ ಜೊತೆ ಹಂಚಿಕೊಳ್ತಾ ಬರ್ತಾ ಇದ್ದೆ. ಆಗ ತಕ್ಷಣ ನಮ್ಗೆ ನೆನಪಾದಂತ ಸಂಗತಿ ಅಂದ್ರೆ, ನಮ್ಮ ಯುದ್ಧದ ಸಂದರ್ಭದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಿ ಪಾಕಿಸ್ತಾನದ ಸೊಕ್ಕನ್ನ ಹುಟ್ಟಡಗಿಸಿ ಆ ಮುಖೇನ ಪ್ರಾಯಶಃ ಭಯೋತ್ಪಾದನೆಗೆ ಒಂದು ದೊಡ್ಡ ಚಿಕಿತ್ಸೆಯನ್ನು ಕೊಡುವ ಮುಖೇನ ಶಾಂತಿ ನೆಲೆಸಲಿಕ್ಕೆ ನಮ್ಮ ಸೈನಿಕರು ಹೋರಾಟ ಮಾಡಿದಂತ ಆ ಯುದ್ಧದ ಸಂದರ್ಭದಲ್ಲಿ ಬಸವ ಸಾಹಿತ್ಯದಲ್ಲಿ, ವಚನ ಸಾಹಿತ್ಯದಲ್ಲಿ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಏನಾರ ಸಂಗತಿಗಳಿದೆಯಾ, ವಚನಗಳಿದೆಯಾ ಅಂತೇಳಿ ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಒಳಗುಗಳು ಕೂಡ ನಮ್ಮ ಕಣ್ಣು ತೆರೆಸಿದು ಅಂತಕ್ಕಂಥದ್ದನ್ನ ತಮ್ಮ ಜೊತೆ ಹಂಚಿಕೊಳ್ತಾ, ಆ ಪ್ರಸ್ತುತ ಸಂದರ್ಭಕ್ಕೆ ಒಪ್ತಕ್ಕಂಥ, ಪ್ರಸ್ತುತ ಸಂದರ್ಭಕ್ಕೆ ಅನ್ವಯವಾಗ್ತಕ್ಕಂಥ ನಿಟ್ಟಿನಲ್ಲಿ ಒಬ್ಬ ಶುದ್ಧ ಗೌರವಾನ್ವಿತವಾದಂಥ ಒಬ್ಬ ನಾಗರಿಕನಾಗಿ, ಒಬ್ಬ ಸಭ್ಯ ನಾಗರಿಕನಾಗಿ ಯೋಚನೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ದಿನಮಾನದಲ್ಲಿ ಈ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಸೈನಿಕರು ಹೋರಾಟ ಮಾಡಿದಂತ ಪರಿ, ಆ ಮುಖೇನ ಅವರ ಶೌರ್ಯಕ್ಕೆ ಇಡೀ ದೇಶ ತಲೆಬಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮೋದಿಯವರು ತೆಗೆದುಕೊಂಡಂತ ಎಲ್ಲ ನಿಲುವು ಕೂಡ ಇಡೀ ದೇಶ ಒಕ್ಕೂಟದಿಂದ ಬೆಂಬಲಿಸಿದ್ದು ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶಂಸಿಸಬೇಕಾದಂತ, ದೇಶದ ಐಕ್ಯತೆಯಿಂದ ನಾವೆಲ್ಲ ಪರಿಗಣಿಸಬಹುದಾದಂತ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ವಿಚಾರದಲ್ಲಿ ಅನಗತ್ಯವಾಗಿ ಅಮೆರಿಕ ಮೂಗು ತೋರಿಸಿದಂತ ಸಂದರ್ಭದಲ್ಲಿ ಅವ್ರ ಕಾರಣಕ್ಕೆ ಯುದ್ಧ ನಿಲ್ತಲ್ಲ ಅಂತಕ್ಕಂಥ ಒಂದು ಭ್ರಮನಿರಸನ ಇಡೀ ದೇಶದ ನಾಗರಿಕರು ಬಂದಿರತಕ್ಕಂಥ ಸಂದರ್ಭದಲ್ಲಿ ನನಗೆ ಸುಮ್ಮನೆ ಹೊಡೆದಂತ ವಿಷಯ ಅಂದ್ರೆ, ಬಸವಣ್ಣವರು ಒಂದು ವಚನದಲ್ಲಿ ತುಂಬಾ ಸೂಕ್ಷ್ಮ ಪ್ರಸ್ತಾಪ ಮಾಡ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಲೋಕದ ಡೊಂಕ ನೀವೇಕೆ ತಿದ್ದುವರೆಯ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖ ಕೇಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ. ಪ್ರಾಯಶಃ ವಿನಾಕಾರಣ ಮೂಗು ತೋರಿಸಿದಂತ ಅಮೆರಿಕಕ್ಕೆ ಬಸವಣ್ಣನವರ ವಚನ ಇದು ಕೊಟ್ಟಂತ ಎಚ್ಚರಿಕೆ ಅಂದ್ರೆ ನಾನಾದ್ರೂ ಕೂಡ ಭಾವಿಸ್ತೇನೆ ಅಂತೇಳಿ. ಅವರ WTC ಮೇಲೆ ಬಾಂಬ್ ಎಸೆದಂತ ಸಂದರ್ಭದಲ್ಲಿ ಅವ್ರಿಗಾದಂತ ನೋವು ಪ್ರಾಯಶಃ ಬಾಕಿರಿಗೆ ಗೊತ್ತಾಗ್ತಿರ್ಲಿಲ್ಲ. ಹಾಗೆ ನಮ್ಮ ಸುಮಾರು 26 ಜನ ಸಿಂಧೂರವನ್ನು ನೆಲೆಸಿದಂತ ಭಯೋತ್ಪಾದಕ ಕೃತ್ಯ ಏನಿದೆ ಅದು ನಮಗಾದಂತ ನೋವು ಅಂತೇಳಿ. ನೋಯದವರ ಎತ್ತಬಲ್ಲರು ಆ ನೋವಿನ ನೋವು ಅಂತಾರೆ, ನೊಂದವರ ನೋವು ಅಂತಾರೆ ವಚನಕಾರ ಒಂದು ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ವಿನಾಕಾರಣ ಪ್ರವೇಶ ಮಾಡಿ ಆ ದೇಶದಲ್ಲಿ ಒಂದು ರೀತಿ ಭಾರತದ ಅಸ್ಮಿತೆಯನ್ನು ಪ್ರಶ್ನೆ ಮಾಡ್ತಾ ಅವರ ಆತ್ಮಶಕ್ತಿಯನ್ನು ಕುಂದಿಸ್ತಕ್ಕಂಥ ನಿಟ್ಟಿನಲ್ಲಿ ಅಮೆರಿಕದ ಅಧ್ಯಕ್ಷರು ವರ್ತನೆ ಮಾಡಿದಂತ ರೀತಿಯನ್ನು ಕೂಡ ಈ ಎಪಿಸೋಡ್ನಲ್ಲಿ, ಈ ಕಂತಿನಲ್ಲಿ ನಾನು ಅದನ್ನು ಖಂಡನೆ ಮಾಡಲಿಕ್ಕೆ ಒಂದೊಂದು ಪ್ರಸ್ತಾಪವಾಗಿ ಅದನ್ನು ಬಳಕೆ ಮಾಡ್ಕೊಳ್ತಾ, ಪ್ರಾಯಶಃ ಆ ದಿಸೆಯಲ್ಲಿ ನನಗೆ ಅನ್ಸುತ್ತೆ, ಸಡನ್ ಆಗಿ ನಮ್ಮ ಯುದ್ಧ ನಿಂತಂತ ಸಂದರ್ಭದಲ್ಲಿ ಬಸವಣ್ಣವರು ಯುದ್ಧಕ್ಕೆ ಸಂಬಂಧಪಟ್ಟಂಗೂ ಸಮೇತ ಅನೇಕ ವಚನಗಳಲ್ಲಿ ಪ್ರಸ್ತಾಪ ಮಾಡಿದಾರಲ್ಲ ಅಂತೇಳಿ.
ಏಕಾಏಕಿ ನಿಲ್ಲಿಸ್ಬಿಡಿ, ನಿಲ್ಸೋದಕ್ಕಿಂತ 5 ನಿಮಿಷ ಮೊದಲು ಅಮೆರಿಕದ ಅಧ್ಯಕ್ಷ ಅವರು ಕೂಡ ಟ್ವೀಟ್ ಮಾಡಿದ್ರು, ತಾವೆಲ್ಲ ಗಮನಿಸಿದಿರಾ ಅಂತೇಳಿ. ಅದ್ರಲ್ಲಿ ಒಂದು ಖಂಡನಾರ್ಹ ಅಂದ್ರೆ, ತುಂಬಾ ಆಕ್ಷೇಪಾರ್ಹ ಅಂದ್ರೆ, ಮಾನ್ಯ ಪ್ರಧಾನಮಂತ್ರಿ ಇಡೀ ದೇಶ ಒಕ್ಕರಿನಿಂದ ನಿಂತು ತಮ್ಮ ಎಲ್ಲಕ್ಕೂ ಕೂಡ ಪ್ರೋತ್ಸಾಹ ಕೊಟ್ಟಂತ ದೇಶ ಇದು. ಆ ಕೊರೋನಾ ಸಂದರ್ಭದಲ್ಲಿ ನೀವು ಗಂಟೆ ಬಾರಿಸ್ರಿಂದ್ರೂ ಬಾರಿಸಿದೀವಿ, ದೀಪ ಉರಿಸ್ರಿಂದ್ರೂ ಉರಿಸಿದೀವಿ, ಪ್ರಾಯಶಃ ನೀವೆಲ್ಲ ಆಗಿದ್ದಂಥ GSTಯನ್ನ ಹೊರಲಾರದ ಕಷ್ಟ ಆದ್ರೂ ಕೂಡ ಹೊತ್ತು ಯಾಕೆ ನಿಮ್ಮ ಮೇಲೆ ಬಲವಾದಂತ ನಂಬಿಕೆ ಅಂದ್ರೆ ದೇಶದ ಮುನ್ನಡೆಸ್ತಿರ ಕಟ್ಟುವಿಕೆ ಬಳಕೆ ಆಗ್ತಾ ಇದೆ ಅಂತೇಳಿ. ಆದ್ರೆ ಸಡನ್ ಆಗಿ ಮೊನ್ನೆ ತೆಗೆದುಕೊಂಡಂತ ನಿರ್ಣಯ ಅಂತಕ್ಕಂಥದ್ದೇನಿದೆ, ಅಮೆರಿಕಾದ ಅಧ್ಯಕ್ಷ ಟ್ವೀಟ್ ಮಾಡಿದ ತಕ್ಷಣ ತಾವು ಯುದ್ಧ ನಿಲ್ಲಿಸಿದೆಯಲ್ಲ, ಅದು ದೇಶದ ಅಖಂಡತೆ, ದೇಶದ ಆತ್ಮಶಕ್ತಿ, ದೇಶದ ಬಲದ ವಿಚಾರದಲ್ಲಿ ಒಂದು ತಪ್ಪು ನಿರ್ಣಯ ಅಂತಕ್ಕಂಥದ್ದು ಅನೇಕ ದೇಶ ಪ್ರೇಮಿಗಳಿಗೆ, ತಮ್ಮನ್ನ ಒಪ್ಪಿರ್ತಕ್ಕಂಥ ಅಭಿಮಾನಿಗಳಿಗೂ ಒಂದು ಆಘಾತ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ, ಅವರು ಅಮೆರಿಕದ ಅಧ್ಯಕ್ಷರು ಪಾಕಿಸ್ತಾನ ಮತ್ತು ಭಾರತವನ್ನ ಸಮಾನ ನೆಲೆಯಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಸಮಾನ ನೆಲೆಯಲ್ಲಿ ವಿವೇಚನೆ ಮಾಡ್ತಕ್ಕಂಥದ್ದು, ಇಬ್ರು ಕೂಡ ಈ ಸಂದರ್ಭದಲ್ಲಿ ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ ಇದೆ ಅಂತ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಒಬ್ಬ ದೇಶಪ್ರೇಮಿಯಾಗಿ ನಮಗಂತೂ ತುಂಬಾ ಆಘಾತಕಾರಿಯಾದ ಒಂದು ತುಂಬಾ ಬೇಸರದ ಸಂಗತಿ ಅಂತಕ್ಕಂಥದ್ದನ್ನ ಈ ಮುಖೇನ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಮುಟ್ಟಿಸ್ಲಿಕ್ಕೆ ಇಷ್ಟಪಡ್ತೇನೆ ಅಂತೇಳಿ. ಹಾಗೇನಾದ್ರೂ ವಿವೇಕ ಅಂತಕ್ಕಂಥದ್ದು, ಕಾಮನ್ ಸೆನ್ಸ್ ಅಂತಕ್ಕಂಥದ್ದು, ಸೆನ್ಸ್ ಅಂತಕ್ಕಂಥದ್ದು ಟ್ರಂಪ್ ಅವ್ರಿಗಿದ್ದಿದ್ರೆ ಅವ್ರು ಈ ರೀತಿ ಟ್ವೀಟ್ ಮಾಡ್ಬೇಕಾಯ್ತು. ನೋಡಿ, ಈ ರೀತಿ ಭಯೋತ್ಪಾದನೆ ಹತ್ತಿಕ್ಕ ಸಂದರ್ಭದಲ್ಲಿ, ಭಾರತ ಮುನ್ನುಗ್ಗಿ ಆಕ್ರಮಣ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬೆದರಿ ಬೆಂಡಾದಂತ ಪಾಕಿಸ್ತಾನ ಸೀಸ್ ಫೈರ್ಗೆ, ಕದನ ವಿರಾಮಕ್ಕೆ ಒತ್ತಾಯ ಮಾಡ್ತಾ ಇದೆ, ಅದು ಕ್ಷಮೆ ಕೇಳ್ತಾ ಇದೆ. ಆ ಕ್ಷಮಾಗುಣವನ್ನು ಮನ್ನಿಸಿ ಆ ಕ್ಷಮಾ ಹೃದಯವನ್ನ, ಕ್ಷಮಾಗುಣವನ್ನ ಮೆರೆದಂತ ಭಾರತದ ಹೃದಯ ವಿಶಾಲತೆ ಇದೆಯಲ್ಲ, ಅದು ಜಗತ್ತಿಗೆ ಮಾದರಿ ಅಂತಕ್ಕಂಥ ಒಂದು ಟ್ವೀಟ್ ಅಂದ್ರೆ ಬಂದಿದ್ರೆ ನಿಜ ಅಧ್ಯಕ್ಷ, ಅಮೆರಿಕದ ಅಧ್ಯಕ್ಷ ಒಂದು ಕಾಮನ್ ಸೆನ್ಸ್ ಇದೆ ಅಂತ ಅನ್ಬೋದಿತ್ತು. ಅದ್ರ ಬದಲಾಗಿ ಪಾಕಿಸ್ತಾನ ಮತ್ತು ಭಾರತ ಎರಡೂ ಕೂಡ ಸಮಾನ ಸ್ಥಿತಿಯಲ್ಲಿ ಇದಾವೆ ಅಂತಕ್ಕಂಥ ನಿಲುವಿನಲ್ಲಿ ನಿಲ್ಲಿಸ್ಲಿಕ್ಕೆ ಹೊರಟಿದ್ದು ಅದು ನಮಗೆ ಮಾಡಿರ್ತಕ್ಕಂಥ ಒಂದು ಅವಮಾನ ಅಂತಕ್ಕಂಥ ಸೂಕ್ಷ್ಮ ಸಂಗತಿಯನ್ನು ಕೂಡ ದೇಶದ ಗಣನಾಯಕರ ಗಮನಕ್ಕೆ ಈ ಸಂದರ್ಭದಲ್ಲಿ ತರಲಿಕ್ಕೆ ಬಯಸ್ತಾ, ಯುದ್ಧಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾತು ಹೇಳ್ತಾರೆ. ಈ ಸಂದರ್ಭಕ್ಕೆ ಎಷ್ಟು ಅನ್ವಯ ಆಗುತ್ತೆ ಬಸವಣ್ಣರು ಹೇಳ್ತಕ್ಕಂಥ ಮಾತು ಅಂದ್ರೆ, ಅಂಕ ಓಡಿದರೆ ತೆತ್ತಿಗಂಗೆ ಭಂಗವಯ್ಯ ಅಂತಾರೆ. ಅಂಕ ಅಂದ್ರೆ ಸೈನಿಕ ಅಂತೇಳಿ. ಅವ್ನು ಹೇಳಿದ್ರೆ ಓಡೋಗ್ಬಿಟ್ರೆ ಯಾರಿಗ್ ಭಂಗ ಅದು? ತೆತ್ತಿಗ ಅಂದ್ರೆ ನಾಯಕ ಅಂತೇಳಿ, ಲೀಡರ್ಗೆ ಅಂತೇಳಿ, ಆಳ್ತಕ್ಕಂಥವ್ರಿಗೆ ಅದು ಶೇಮ್ ಅಂತಾರೆ, ಅವಮಾನ ಅಂತಾರೆ. ಪ್ರಾಯಶಃ ಪ್ರಸ್ತುತ ಸಂದರ್ಭಕ್ಕೆ ಎಷ್ಟು ಅನ್ವಯ ಆಗ್ತಕ್ಕಂಥ ಮಾತು ಅಂದ್ರೆ, ಅಂಕ ಓಡಿ ಹೋದರೆ ತೆತ್ತಿಗಂಗೆ ಭಂಗವಯ್ಯ, ಕಾದಿಗೆಲಸೆಯ ಏನನ್ನು ಕಾದಿಗೆಲಸೆಯ ಏನನ್ನು ಅಂತೇಳಿ ಭಗವಂತನಲ್ಲಿ ಏನ್ ಪ್ರಾರ್ಥನೆ ಮಾಡ್ತಾರೆ. ಪ್ರಾಯಶಃ ಆ ವಚನ ಅಂತಕ್ಕಂಥದ್ದು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸೈನಿಕರಿಗೆ, ನಮ್ಮ ಭಾರತೀಯ ದಂಡನಾಯಕರಿಗೆ, ನಮ್ಮ ಭಾರತೀಯ ಆಳ್ವಿಕೆಯ ನಾಯಕರಿಗೆ ಪ್ರಾಯಶಃ ಬಸವಣ್ಣನವರ ಈ ನೀತಿ ಸೂತ್ರ ಒಂದು ಮಾದರಿ ಆಗ್ಬೇಕು, ಚೇತುವಾರಿಯಾದಂಥ ಅಂಶ ಆಗ್ಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಅವರು ಸೊಗಸಾದಂತ ಒಂದು ಪ್ರಸ್ತಾಪ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಅಂಕ ಕಳನೇರಿ ಕೈ ಮಾಡುವುದ ಮರೆತಾರೆ ಅಂತೇಳಿ. ಕಳನೇರಿ ಯುದ್ಧ ಭೂಮಿ ಅಂತೇಳಿ, ಅಂಕ ಅಂದ್ರೆ ಸೈನಿಕ ಅಂತೇಳಿ. ಅವನು ಎದುರಾಳಿ ಮೇಲೆ ಕೈ ಮಾಡ್ಬೇಕಲ್ಲ, ಅದು ಮರ್ತು ಬಿಟ್ರೆ ಯುದ್ಧ ಭೂಮಿಯಲ್ಲಿ ಏನಾಗತ್ತೆ? ಅಂಕ ಕಳನೇರಿ ಕೈ ಮಾಡುವುದ ಮರೆತರೆ ಮಾರಂಕ ಎದುರು ಬಂದು ಇರಿಯದೇ ಇರದೆ ಮಾಡ್ಬನೆ ಅಂತೇಳಿ. ಎದುರುಗಡೆ ಇರ್ತಾನಲ್ಲ ಇನ್ನೊಬ್ಬ ಆಪೋಸಿಷನ್ ಸೈನಿಕ ಇರ್ತಾನಲ್ಲ, ಅವನ್ನ ನಮ್ಮನ್ನು ಇರಿದಂಗ್ ಬಿಡ್ತಾನ, ಅವನು ನಮ್ಮನ್ನ ಕೊಲ್ದಂಗ್ ಬಿಡ್ತಾನ ಅಂತಕ್ಕಂಥ ಪ್ರಶ್ನೆ ಮಾಡ್ತಾ, ಪ್ರಾಯಶಃ ವಿಶೇಷ ಅಂದ್ರೆ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯದಲ್ಲಿ ಇಂಥ ಪ್ರಸ್ತಾಪಗಳೂ ಆಗಿರ್ತಕ್ಕಂಥದ್ದು ಇದೆಯಲ್ಲ, ಸಾರ್ವಕಾಲಿಕವಾದಂಥ ಸತ್ಯವನ್ನು ಯಾವಾಗಲೂ ಪ್ರತಿಪಾದನೆ ಮಾಡ್ತಾ ಇರ್ಲಿಕ್ಕೆ ಇದು ಬಹುದೊಡ್ಡ ಒಂದು ಉದಾಹರಣೆ ಅಂತಕ್ಕಂಥದ್ದನ್ನ ವಚನ ಸಾಹಿತ್ಯವನ್ನು ಸಮೀಕರಿಸಿ ಇವತ್ತಿನ ಈ ಯುದ್ಧ ಸಂದರ್ಭಕ್ಕೆ ಅದನ್ನು ಸಮನ್ವಯಗೊಳಿಸಿ ನಂದೇ ಆದಂಥ ಕೆಲವಾರು ಅಭಿಪ್ರಾಯಗಳನ್ನ ತಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಪ್ರಾಯಶಃ ಯಾವ್ದಾದ್ರು ಸ್ಟಾರ್ಟ್ ಮಾಡಿದ್ರೆ, ಒಂದು ಪ್ರಾರಂಭ ಆದ್ರೆ ಇಲ್ಲಿ ಎಲ್ಲಿವರೆಗೂ ಆಗ್ಬೇಕು ಅನ್ನೋದ್ರ ಬಗ್ಗೆ ಬಸವಣ್ಣವ್ರು ಬಹುದೊಡ್ಡದಾದಂಥ ಒಂದು ಕಿವಿ ಮಾತು ಹೇಳ್ತಾರೆ. ಬಂದ್ರೆ ತಾವೆಲ್ಲ ಗಮನಿಸ್ಬೇಕು. ಪ್ರಾಯಶಃ ಆಯಕಟ್ಟಿನ ಜಾಗದಲ್ಲಿ ಇರ್ತಕ್ಕಂಥ ಜನನಾಯಕರಿಗೆ ಇದೊಂದು ನೀತಿ ಪಾಠ ಅಂತೇಳಿ, ಇದೊಂದು ಬಹುದೊಡ್ಡದಂತ ಫಾರ್ಮುಲಾ ಅಂತೇಳಿ, ಹಿಂಸರಿತಕ್ಕಂಥದ್ದಲ್ಲ ಅಂತೇಳಿ. ಪ್ರಾಯಶಃ ಅದಕ್ಕೆ ಅವರೊಂದು ಮಾತು ಹೇಳ್ತಾರೆ, ಮೊದಲ ದಿನ ಹಣೆ ಮುಟ್ಟಿ ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ ಅಂತಾರೆ. ಪ್ರಾಯಶಃ ಭಕ್ತಿ ಅಂತಕ್ಕಂಥ ಜಾಗದಲ್ಲಿ ತಾವು ಶಕ್ತಿ ಅಂತಕ್ಕಂಥದ್ದನ್ನು ಬಳಕೆ ಮಾಡ್ಕೊಳ್ಬೋದು. ಭಕ್ತಿ ಅಂತಕ್ಕಂಥದ್ದು ಅದೊಂದು ಭಗವಂತನ ಮೇಲೆ ಇರ್ತಕ್ಕಂಥ ಅಪಾರವಾದಂತ ಒಂದು ಅದ್ಭುತವಾದಂತ ಒಂದು ಸ್ಥಿತಿ ಅದು ಅಂತೇಳಿ. ಪ್ರಾಯಶಃ ಭಕ್ತಿ ಹೆಂಗಿರ್ಬೇಕು ಅಂತ ಹೇಳ್ತಾ ಹೇಳ್ತಾನೆ ಪ್ರಾಯಶಃ ನಾವೇ ಗ್ರಹಿಸಬಹುದು ನಮ್ಮ ಹೊರಗಡೆ ಇರ್ತಕ್ಕಂಥ ಆತ್ಮಶಕ್ತಿ ಇದೆಯಲ್ಲ ಅದು ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ವಚನದಲ್ಲಿ ಸೂಚ್ಯವಾಗಿ ಬಸವಣ್ಣವ್ರು ಹೇಳಿದ್ದಾರೆ ಅಂತೇಳಿ. ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ, ಮೊದಲ ದಿನ ಅಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಪ್ರಾಯಶಃ ಇವತ್ತು ನಾವು ಒಂದು 3 ದಿವಸ ಯುದ್ಧ ಮಾಡಿ ಆಮೇಲೆ ತೂಕಡಿಕೆ ಬಂದಿದೆ, ಅದು ಹಿಂಸರಿದರೆ ಅಂತಕ್ಕಂಥದ್ದಲ್ಲ, ಬೇರೆ ಪ್ರಶ್ನೆ. ಅದು ವಾಸ್ತವವಾಗಿ ಇವತ್ತು ದಿನಮಾನದಲ್ಲಿ ತಕ್ಕಂತೆ ತಕ್ಷಣ ನಾವು ಸೀಸ್ ಫೈರ್ ಮಾಡಿದ ತಕ್ಷಣ, ಕದನ ವಿರಾಮ ಮಾಡಿದ ತಕ್ಷಣ ಅದ್ರ ಅನ್ವಯ ಅಂತಕ್ಕಂಥ ಅದ್ಭುತವಾದಂಥ ವಚನ 12ನೇ ಸಾಹಿತ್ಯದಲ್ಲಿ 12ನೇ ಶತಮಾನದಲ್ಲಿ ಏನ್ ಎಷ್ಟು ಅದ್ಭುತವಾಗಿ ಹೊರಹೊಮ್ಮಿದೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ಚಕಿತಗೊಳಿಸ್ತಕ್ಕಂಥ ಬೆರಗುಗೊಳಿಸ್ತಕ್ಕಂಥ ಅಂಶ ಅಂತೆಲ್ಲ ನಾನಾದ್ರೂ ಭಾವಿಸ್ತೇನೆ ಅಂತೇಳಿ ನಾನು ಈಗಾಗಲೇ ಕೇಳುಗ ಬಂಧುಗಳಿಗೆ, ವೀಕ್ಷಕ ಬಂಧುಗಳಿಗೆ ಹೇಳಿದ ಹಾಗೆ ಆ ಭಕ್ತಿ ಅಂತಕ್ಕಂಥ ಜಾಗದಲ್ಲಿ ಶಕ್ತಿ ಅಂತಕ್ಕಂಥದ್ದನ್ನ ಅನ್ವಯ ಮಾಡ್ತಾ ವಚನ ಓದ್ತಾ ಹೋಗಿ ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ. ಆ ಬರಬರ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತದಂತೆ. ಹೆಂಗೆ? ಮೊದಲ ದಿನ ಅಣೆಮುಟ್ಟಿ, ಮೊದಲನೇ ದಿವಸ ಅವ್ರ ಅಡುಗೆ ತಾಣಕ್ಕೆ ನುಗ್ಗಿ ನುಗ್ಗಿ 9 ಜನ ಪುಡಿ ಪುಡಿ ಮಾಡಿ 9 ಜಾಗಗಳನ್ನ ಪುಡಿ ಪುಡಿ ಮಾಡಿದ್ವಿ. ಎಸ್, ಮೆತ್ತಕ್ಕಂಥ ಅಂಶವೇ. ಮೊದಲನೇ ದಿನ ಅಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ ಅಂತಾರೆ. ಈ ಸ್ಥಿತಿ ಆಗ್ಬಾರ್ದಲ್ವಾ? ಕಡೆಗೆ ಒಂದು ಎಚ್ಚರಿಕೆ ಕೊಡ್ತಾರೆ, ಹಿಡಿದುದ ಬಿಡದಿದ್ದರೆ ಕಡೆಗೆ ಚಾಚುವ, ಇಲ್ಲದಿದ್ದರೆ ನಡುನೀರಲುದ್ದುವ ನಾಡು ಎಂಬ ಕೂಡಲ ಸಂಗಮ ದೇವ ಅಂತೇಳಿ. ಯಾವ ಒಂದು ಟಾರ್ಗೆಟ್ ಇತ್ತಲ್ಲ, ಯಾವ ಒಂದು ನಮ್ದೊಂದು ಗುರಿ ಇತ್ತಲ್ಲ, ಪ್ರಾಯಶಃ ನಮ್ಮ ಯಾರ್ಯಾರು ನಮ್ಮ ತಾಯಂದ್ರ ಸಹೋದರರ ಸಿಂಧೂರಳಿಸಿದಂತ ಆ ಎಲ್ಲ ದುರಾತ್ಮರನ್ನು ಕೂಡ ಎಡೆಮುರಿ ಕಟ್ತೀವಿ ಅಂತಕ್ಕಂಥ ಆಪರೇಷನ್ ಸಿಂಧೂರ ಅಂತಕ್ಕಂಥ ಹೆಸರಿದೆಯಲ್ಲ, ಅದು ರೋಮಾಂಚಕಾರಿ ಶಬ್ದ ಅದು ಅಂತೇಳಿ, ರೋಮಾಂಚಕಾರಿ ಪದಗುಚ್ಛ ಅಂತೇಳಿ. ಅದ್ರ ಸಾರ್ಥಕತೆ ಆಗಬೇಕು ಅಂದ್ರೆ ದಡ ಮುಟ್ಟಬೇಕಿತ್ತು ಅಂತೇಳಿ, ಅವರೆಲ್ಲರೂ ಸಮೇತ ಎಡೆಮುರಿ ಕಟ್ಟಬೇಕಿತ್ತು ಅಂತೇಳಿ. ಪ್ರಾಯಶಃ ಈ ಸಂದರ್ಭದಲ್ಲಿ ತುಂಬಾ ಗಹನವಾಗಿ ಗಂಭೀರವಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಏಟಿಗೆ ಏಟು ಕೊಡ್ತಾ ಇರ್ತಕ್ಕಂಥ, ಮಾರಿಗೆ ಮಾತ್ರ ಕೊಡ್ತಾ ಇರ್ತಕ್ಕಂಥ ಆ ಪಾಕಿಸ್ತಾನ ಇವತ್ತೂ ಕೂಡ ಭಯೋತ್ಪಾದನೆಗೆ ಬೆಂಬಲ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಕ್ರಮ ವಹಿಸಿಲ್ಲ, ಯಾವುದೇ ಭಾರತಕ್ಕೆ ಮೊರೆ ಇಟ್ಟಿರ್ತಕ್ಕಂಥ ಆ ಮನವಿ ಆಗ್ಲಿ ಕೋರಿಕೆ ಆಗ್ಲಿ ಬಂದಿಲ್ಲ. ಆ ಎಲ್ಲ ಭಯೋತ್ಪಾದಕರಿಗೆ ಕೂಡ ಅವ್ರಿಗೆ ಪರಿಹಾರ ಕೊಡ್ತಾ ಇದ್ದಾರೆ, ಅವ್ರ ಜೊತೆನೇ ಇದ್ದಾರೆ, ಇನ್ನೂ ಕೂಡ ವಿಜಯದ ಉನ್ಮಾದದಲ್ಲಿ ಮೆರೀತಾ ಇದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಬಲಾಢ್ಯವಾದಂತಹ ಭಾರತ ಈ ತೆಗೆದುಕೊಂಡಂತ ನಿರ್ಣಯದಲ್ಲಿ ಸ್ವಲ್ಪ ಒಂದು ರೀತಿಯ ಅಜಾಗ್ರತೆ ಇತ್ತು, ಅಜಾಗರೂಕತೆ ಇತ್ತು ಅನ್ನೋಂತಕ್ಕಂಥ ಭಾವ ಈ ದೇಶಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಗಂಭೀರವಾಗಿ ಯೋಚನೆ ಮಾಡ್ತಾ, ಯಾವ ಅಣ್ಣ ಬಸವಣ್ಣವ್ರು ಹೇಳ್ತಾರಲ್ಲ, ಹಿಡಿದುದ ಬಿಡದಿದ್ದರೆ ಕಡೆಗೆ ಚಾಚುವ, ಇಲ್ಲದಿದ್ದರೆ ನಡುನೀರಲ್ಲದ್ದುವ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಹತ್ತರವಾದಂಥ ಘೋಷವಾಕ್ಯವನ್ನ ಇವತ್ತಿನ ಸಂದರ್ಭಕ್ಕೆ ನಾವು ಬಳಕೆ ಮಾಡ್ಕೊಳ್ತಾ ಹೋದ್ರೆ ಯಾವ ಮಟ್ಟಿಗೆ ನಾವು ವಿಜಯಶಾಲಿ ಆಗ್ಬೋದು, ಪರಾಕ್ರಮಿಗಳಾಗ್ಬೋದು ಅಂತಕ್ಕಂಥ ಒಂದು ಸತ್ವ ಇಂಥ ಸಾಲುಗಳಲ್ಲಿ ಇದೆ ಅಂತಕ್ಕಂಥ ಸತ್ಯವನ್ನ ಇವತ್ತಿನ ಈ ಎಪಿಸೋಡ್ನಲ್ಲಿ, ಈ ಸಂಚಿಕೆಯಲ್ಲಿ ತಮ್ಮೆದುರಿಗೆ ಹಂಚಿಕೊಳ್ತಾ, ಪ್ರಾಯಶಃ ಇಂಥ ಸಂದರ್ಭದಲ್ಲಿ ಕೇಳದಂತ ನನ್ನ ಅಭಿಪ್ರಾಯವನ್ನ ಎಲ್ಲರೂ ಕೂಡ ಆಲಿಸಿದಂತ, ನೋಡಿದಂತ ತಮ್ಮೆಲ್ಲ ಕೂಡ ಮತ್ತೊಮ್ಮೆ ವಂದನೆಗಳು, ಅಭಿವಂದನೆಗಳು, ಶರಣು ಶರಣಾರ್ಥಿಗಳು.
Isiri Today, voice of democracy.